ಮಾಜಿ ಶಾಸಕ ಪಿ ರಾಜೀವ್ ಅವರ ಆಡಳಿತ ಅವಧಿಯಲ್ಲಿ ಎಷ್ಟೋ ದಲಿತ ಕುಟುಂಬಗಳಿಗೆ ಅನ್ಯಾಯ ಮಾಡಿದ್ದಾರೆ. ಆದರೆ ಹಾಲಿ ಶಾಸಕ ಮಹೇಂದ್ರ ತಮ್ಮನವರ ಮೇಲೆ ಸುಳ್ಳು ಆರೋಪ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು Kudachi ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ PradeepHalguni ಅಳಗವಾಡಿ ಪ್ರವಾಸ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಹರಿಹಾಯ್ದಿದ್ದಾರೆ. ಇತ್ತೀಚೆಗೆ ಏಪ್ರಿಲ್ ಒಂದರಂದು AlagawadiGramPanchayat ವ್ಯಾಪ್ತಿಯಲ್ಲಿ ಮಂಜೂರಾದ ಮನೆಗಳ ಹಕ್ಕುಪತ್ರ ವಿತರಣೆ ಮಾಡುವ ಸಮಯದಲ್ಲಿ ಬಿಜೆಪಿ ಕಾರ್ಯಕರ್ತ ಸುನಿಲ್ ಕಾಂಬ್ಳೆ ಪ್ರತಿಯೊಂದು ಮನೆಗೆ ರೂಪಾಯಿ ಎರಡು ಸಾವಿರ ಲಂಚ ಪಡೆಯುತ್ತಿದ್ದಾರೆಂದು ಆರೋಪಿಸಿದಾಗ ಶಾಸಕ ಮಹೇಂದ್ರ ತಮ್ಮಣ್ಣವರ್ ನನಗೆ ಯಾವುದೇ ಮಾಹಿತಿ ಇಲ್ಲ, ಅದನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ದಲಿತ ಶಾಸಕರು ಆಗಿ ದಲಿತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಸುನಿಲ್ ಕಾಂಬ್ಳೆ ಪ್ರಶ್ನೆಗೆ ಉತ್ತರವಾಗಿ ಹಾಲಿ ಶಾಸಕರು ಯಾವ ದಲಿತರಿಗೆ ಅನ್ಯಾಯ ಮಾಡಿದ್ದಾರೆ, ಸಾಕ್ಷಿಗಳಿದ್ದರೆ ಮಾಧ್ಯಮದ ಮುಂದೆ ಇಟ್ಟು ಮಾತನಾಡಲಿ, ಇಲ್ಲದಿದ್ದರೆ ನಿಮ್ಮ ವಿರುದ್ಧ ಮೊಕದ್ದಮೆ ದಾಖಲಿಸುವುದಾಗಿ PradeepHalguni ಆಕ್ರೋಶ ವ್ಯಕ್ತಪಡಿಸಿದ್ರು.
ಆ, ಮೊನ್ನೆ ನಡೆದಂಥ ಒಂದನೇ ತಾರೀಕು ಏಪ್ರಿಲ್ ಒಂದನೇ ತಾರೀಕದ ಆ, ಗ್ರಾಮ ಪಂಚಾಯತಿ ಮನೆಗಳ ಹಕ್ಕಪತ್ರವನ್ನು ಕೊಡಲಿಕ್ಕೆ ಶಾಸಕರು ಬಂದಿದ್ದರು ಅಳಗವಾಡಿ ಅಳಗವಾಡಿ ಪಂಚಾಯತಿಯಲ್ಲಿ.
ಎಲ್ರಿ?
ಅದನ್ನು ಹೇಳಿದವರು ಮೊದಲು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಶಾಸಕರನ್ನ ಕರ್ಕೊಂಬಂದು ಮನೆಗಳ ಹಕ್ಕುಪತ್ರ ಕೊಡಂತ ಹೇಳಿ ನಮ್ಗೆ ಹೇಳಿದ್ರು. ನಾವು ಅದ್ರ ಪ್ರಕಾರ ಶಾಸಕರನ್ನ ಕರೆಸಿದ್ವಿ. ಕರೆಸಿದ ನಂತರ ಅದು ಏನಾಯಿತು, ಟೋಟಲ್ ಎರಡು ನೂರ ತೊಂಬತ್ತೊಂದು ಮನೆಗಳ ಪೈಕಿ ಒಂದು ನೂರ ಎಪ್ಪತ್ತು ಮನೆ ಆರ್ಡರ್ ಕಾಪಿ ಬಂದಿದ್ದವು. ಎಸ್ ಸಿ ಎಸ್ ಟಿ ಕೂಡಿ ಮೂವತ್ತು ಮನೆ, ಇನ್ನು ಉಳಿದು ಎಪ್ಪತ್ತು ಮನೆಗಳು ಉಳಿದಿದ್ದು. ಟೋಟಲ್ ಸುನೀಲ್ ಕಾಂಬ್ಳೆ ಅಂತ ಹೇಳಿ ಒಬ್ರು ಶಾಸಕರನ್ನ ಕ್ವಶನ್ ಮಾಡಿದ್ರು. ಏನು ಕ್ವಶನ್ ಮಾಡಿದ್ರಪ್ಪ ಅಂತಂದ್ರೆ, ಶಾಸಕರ ಎರಡು ಸಾವಿರ ರೂಪಾಯಿ ತೊಗೊಂಡು ಹಕ್ಕು ಪತ್ರ ಕೊಡತ್ತಾರ ಅಂತ ದೇಶದಿಂದ ಅಲ್ಲಿ ಒಂದು ಕ್ವಶನ್ ಮಾಡಿದ್ರು. ಶಾಸಕರ ಗಮನಕ್ಕೆ ಇರಲೇ ಇಲ್ಲ ಅದು.
ಯಾವ ಶಾಸಕರಿಗೆ?
Kudachi ಶಾಸಕರು ಮಹೇಂದ್ರ ತಮ್ಮಣ್ಣವ್ರು ಅಂತೇಳಿ. ಅವ್ರ ಶಾಸಕರ ಗಮನಕ್ಕೆ ಇರಲಿಲ್ಲ. ಅವ್ರು ಆದಾಗಜಿಗಿನ ಎದ್ ಎದ್ನಂತ ಸ್ಟೇಟ್ಮೆಂಟ್ ಕೊಟ್ಟರು. ಅವ್ರು ಏನಂತ ಕೊಟ್ಟಿದ್ರು, ನನ್ನ ಗಮನಕ್ಕಿಲ್ಲ, ಯಾರು ತಗೊಂಡ್ರು ನನಗೆ ಗೊತ್ತಿಲ್ಲ, ನಾನು ಕೇಳ್ತೀನಿ, ಕೇಳಿದ ಮಾಹಿತಿ ತಗೋತೀನಿ ಅಂತ ಹೇಳಿದ್ರು. ಅದ್ರ ಪ್ರಕಾರ ಈಗಿರೋದು ಪಂಚಾಯತಿಯಲ್ಲಿ ಇರೋದು ಬಿ ಜೆ ಪಿ ಅಧ್ಯಕ್ಷರು, ಎಲ್ಲ ಬಾಡಿ ಬಿ ಜೆ ಪಿ ಅವರು ಇರೋದು. ಎರಡು ಸಾವಿರ ರೂಪಾಯಿ ಅಮೌಂಟ್ ತೊಗೊಂಡವ್ರು ಯಾರು? ಪಂಚಾಯತ್ ಅವ್ರು ತೊಗೋಬೇಕಲ್ಲ, ಬೇಕಾದ್ರೆ ಮೆಂಬರ್ ತೊಗೋಬೇಕು, ಬೇಕಾದ್ರೆ ಅಧ್ಯಕ್ಷರು ತೊಗೋಬೇಕು, ಬೇಕಾದ್ರೆ ಅವ್ರು ತೊಗೋಬೇಕು. ಅವ್ನು ಮೆಂಬರ್ ಅದಾನಲ್ಲ, ಅವ್ನು ಬಿಟ್ರೆ ಬೇರೆದವ್ರು ಯಾರು ತೊಗೊಂಡ್ರಲ್ಲಿ ಎರಡು ಸಾವಿರ ರೂಪಾಯಿ? ಅಷ್ಟು ಅಲ್ಲನ ಶಾಸಕರು ದಲಿತ ವಿರೋಧಿ ಶಾಸಕರು ಅಂತ ಹೇಳಿದ್ರು. ದಲಿತ ವಿರೋಧಿ ಶಾಸಕರಂದ್ರೆ ದಲಿತ ವಿರೋಧಿ ಶಾಸಕರು ಏನ್ ಮಾಡಿದ್ರು ಅವ್ರು? ಯಾವ ದಲಿತರಿಗೆ ಏನ್ ಮಾಡಿದ್ರು? ಏನ್ ಪ್ರೂಫ್ ಐತೆ ಅವ್ನ ಕಡೆ ದಲಿತರಿಗೆ ಮಾಡಕ? ಇವ್ರ ಪೀಡ್ನಲ್ಲಿ ಇದ್ದಾಗ ಎಷ್ಟೋ ಜನರಿಗೆ ಅದನ್ನ ಮಾಡ್ತನೋ, ಅಂಬೇಡ್ಕರ್ ವಸತಿಯಲ್ಲಿ ಇದನ್ನ ಮಾಡ್ತನೋ, ಏನ್ ಬೇಕಾದ್ ಮಾಡಿದಾರ ಅವ್ರು. ಅದು ನಾವು ಪ್ರೂಫ್ ಇದೆ. ಇನ್ನು ನೆಕ್ಸ್ಟ್ ನಿಮ್ಮನ್ನ ನ್ಯೂಸ್ ಕರೆಕ್ಷನ್ ನಾವು ಅದನ್ನ ಪ್ರಶ್ನೆ ಮಾಡ್ತೀನಿ, ಹೊಳ್ಳಿ ದಾಖಲೆ ಸಮೇತ ಬರ್ತೀನಿ. ಅದು ಅಷ್ಟೇ ಅಲ್ದನ ನಾಲ್ಕು ಸಾವಿರನ ಎಷ್ಟೋ ಮನೆಗಳು ಬಂದು ನಮ್ಮ Kudachi ಮತಕ್ಷೇತ್ರದಲ್ಲಿ. ನಮ್ಮ ಶಾಸಕರು ಇನ್ನೂವರೆಗೇನು ಒಬ್ರಿಗೂ ಇವ್ರಿಗೆ ಹಾಕ್ರಪ್ಪ ಅಂತ ಯಾವ ಪಿ ಡಿ ಒಗೂ ಹೇಳಿಲ್ಲ, ಯಾವ ಮೆಂಬರ್ಗೂ ಹೇಳಿಲ್ಲ. ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ, ಸಿದ್ದರಾಮಯ್ಯ ಪೀರಿಯಡ್ನಲ್ಲಿ ಇದ್ದಾಗ ಮಣಿಗಳು ಬಂದವು. ಆ ಮಣಿಗಳ ಬಗ್ಗೆ ಎಲ್ಲ ಅವ್ರ ಶಾಸಕರು ಅವರು ಕೂಡಿ ಅವ್ರ ಕಾರ್ಯಕರ್ತರು ಬಿಟ್ಟರೆ ಬೇರೆದವ್ರು ಯಾರು ಮೆಂಬರ್ಗಳು ಯಾರು ಮೆಂಬರ್ಗಳು ಯಾರು ಹಾಕಿಲ್ಲ ಮನಿ. ನಿಮ್ಗಾದ್ರು ಗೊತ್ತಿದ್ದ ವಿಷಯ ಇದು. ಮಾಡಿದವ್ರು ಯಾರದನ್ನ ಶಾಸಕರು ಮೆಂಬರ್ಗಳು ಯಾರು ಹಾಕಿಲ್ಲ. ಆ ಸೇಮ್ ನಮ್ಮ ಶಾಸಕರೇನು ಮಾಡಿಲ್ಲ. ತಂದು ಕೊಟ್ಟಾದ್ರು ಕುಡು ಕೊರತೆ ಇದ್ದು ತಂದು ಕೊಟ್ಟ ನಂತರ ಅವ್ರು ಮಾಡ್ಯಾರ ಅಷ್ಟ. ಇದೇನು ಅಂಬೇಡ್ಕರ್ ವಿರುದ್ಧ ಅಂತ ಹೇಳ್ತಾರಲ್ಲ, ಅದನ್ನು ಪ್ರೂಫ್ ಸಮೇತ ಬರ್ಲಿ ಅವ. ನೋಡ್ರಿ, ನಾನು ಸುನಿಲ್ ಹಂಗ ಹಿಂಗ ಅಂತ ನಾ ಏನ್ ಬೇಕಾದ್ ಹೇಳ್ಬೋದು. ಅವ್ರ ಪೀರಿಯಡ್ನಲ್ಲಿ ಇದ್ದಾಗ ಅಷ್ಟ ಅಕ್ರಮ ಮಾಡ್ಯಾರು, ಅಷ್ಟ ರೊಕ್ಕ ತಗೊಂಡರು, ಏನ್ ತಗೊಂಡಾರ ನಾ ಹೇಳ್ಬೋದು. ನನ್ನ ಕಡೆ ಪ್ರೂಫ್ ಇಲ್ಲಲ್ಲ, ಪ್ರೂಫ್ ಬೇಕಲ್ಲ. ಅದು ಏನೋ ಹೇಳ್ಬೇಕಾದ್ರೆ ಪ್ರೂಫ್ ಬೇಕಲ್ರಿ. ಪ್ರೂಫ್ ಇಲ್ಲದೆ ಹೆಂಗೆ ಹೇಳ್ತಾನ ಅವನು?
ಈಗ ಹತ್ರ ನಿಮ್ಮ ಹತ್ರ ದಾಖಲೆ ಇಟ್ಕೊಂಡನ ಮುಂದಿನ ಸ
ನಮ್ಮ ಹತ್ರ ದಾಖಲೆ ಐತ್ರಿ. ಸದ್ಯದ್ರಾಗೆ ಅವ್ನ ಕಾಪತ್ರ ತಗ್ಸಾಕ್ ಹೇಳಿದೆ ನನಗ. ಎಷ್ಟು ದಲಿತರಿಗೆ ಇವ್ರ ಇವ್ರ ಇದನ್ ಮಾಡ್ಯಾರು, ಏನ್ ಅವ್ರ ಹೆಸರ ಮೇಲೆ ಬೋಗಸ್ ಬಿಲ್ ತೆಗದಾರು, ಅವ್ರಿಗೆ ಏನೇನ್ ಕೆಲಸ ಮಾಡಿಸ್ಕೊಡ್ತಂದ ಇದನ್ನ ರೊಕ್ಕ ಇಸ್ಕೊಂಡರು, ಅದೆಲ್ಲ ಪ್ರೂಫ್ ಇದೆ ನನ್ನ ಕಡೆ ರೀ. ಸದ್ಯದ್ರಾಗ ನಿಮ್ಗೆ ನಾ ತಂದ್ ರೆಕಾರ್ಡ್ ಸಮೇತ ತಂದು ನಿಮ್ಗೆ ಪ್ರೂಫ್ ತೋರಿಸ್ತೀನಿ ನಾನು, ಮತ್ತೆ ಯೂಸ್ ಮಾಡ್ತೀನಿ ನಾನು.
ಅವ್ರು ಅವ್ರು ಏನು ಜವಾಬ್ದಾರಿ ಏನೈತೆ ಅವ್ರು ಬಿ ಜೆ ಪಿ ಪಕ್ಷದೊಳಗೆ?
ಬಿಜೆಪಿ ಪಕ್ಷದ ಅವ ಮೆಂಬರ್ ಅಲ್ರಿ, ಅವ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್.
ಗ್ರಾಮ ಪಂಚಾಯತಿ ಮೆಂಬರ್
ಮತ್ತೆ ಈಗ ಎರಡ್ ಸಾವಿರ ರೂಪಾಯಿ ತಗೊಂಡ್ರೆ ಅವನು ತಗೋಬೇಕಲ್ಲ.
ಈಗ ಈಗ ಶಾಸಕರ ಮೇಲೆ ಯಾಕೆ ಸ- ಆಪಾದನೆ, ಸುಳ್ಳು ಆಪಾದನೆ ಯಾಕೆ?
ಶಾಸಕರ ಮ್ಯಾಗ ಆಪಾದನೆ ಯಾಕೆ ಬರೀ?
ಮಾಡ್ಲಿಕ್ಕೆ ಕಾರಣ.
ಉದ್ದೇಶಪೂರ್ವಕ ಉದ್ದೇಶಪೂರ್ವಕ ಮಾಡಿದಂಗಲ್ಲ ಸರ್ ಅದ. ಈ.
ಮಾಜಿ ಶಾಸಕ ಪಿ ರಾಜೀವ್ ಅವರ ಆಡಳಿತದ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರದ ಬಗ್ಗೆ ನಮ್ಮ ಹತ್ತಿರ ದಾಖಲೆಗಳಿವೆ. ಬರುವ ದಿನಗಳಲ್ಲಿ ಮಾಧ್ಯಮದವರ ಮುಂದೆ ನಾನು ಬಹಿರಂಗ ಮಾಡುತ್ತೇನೆ. AlagawadiGramPanchayat ಆಡಳಿತವು ಬಿಜೆಪಿಯವರು ನಡೆಸುತ್ತಿದ್ದು, ಅವರ ಸದಸ್ಯರುಗಳೇ ಎರಡು ಸಾವಿರ ಲಂಚ ಪಡೆದಿರಬೇಕು, ಅದಕ್ಕೆ ಕೂಡ ಅವರೇ ಉತ್ತರಿಸಬೇಕು ಎಂದು ಸವಾಲು ಹಾಕಿದ್ದಾರೆ. Sanju Byakode, K M M Kannada news, Raibag.